ನಾನು ಶೈಲಜಾ, ಒಂದು ಚಿಕ್ಕ ಊರಿನ ಸಾಧಾರಣ ಹುಡುಗಿ. ನನ್ನ ಸೌಂದರ್ಯವನ್ನು ಊರಿನವರು ಯಾವಾಗಲೂ ಮೆಚ್ಚುತ್ತಿದ್ದರು. ಕಣ್ಣುಗಳಲ್ಲಿ ಕನಸುಗಳ ಜೊತೆಗೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂಬ ಆಸೆ. ಆಗ ಒಂದು ದಿನ ನಮ್ಮ ಊರಿನ ಜಾತ್ರೆಯಲ್ಲಿ ಅವನನ್ನು ಭೇಟಿಯಾದೆ. ಅವನ ಹೆಸರು ವಿಕ್ರಮ್. ಶ್ರೀಮಂತ ಕುಟುಂಬದಿಂದ ಬಂದವನು. ಆಕರ್ಷಕ ವ್ಯಕ್ತಿತ್ವ, ಮಾತಿನಲ್ಲಿ ಮಾಯ. ಅವನ ಕಣ್ಣುಗಳು ನನ್ನನ್ನು ಕಂಡ ಕ್ಷಣವೇ ನನ್ನ ಹೃದಯವನ್ನು ಕಂಡವು. ಅವನ ಮಾತುಗಳು ಸಿಹಿಯಂತೆ. ಒಂದೇ ತಿಂಗಳಿನಲ್ಲಿ ನಾವಿಬ್ಬರು ಪ್ರೀತಿಯಲ್ಲಿ ಬಿದ್ದೆವು. ವಿಕ್ರಮ್ನ ಮನೆಯವರು ನನ್ನನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಗೊತ್ತಿತ್ತು. ಆದರೆ ಪ್ರೀತಿಯ ಉನ್ಮಾದದಲ್ಲಿ ನಾನು ಎಲ್ಲವನ್ನೂ ಮರೆತೆ. ಒಂದು ರಾತ್ರಿ ಊರಿನಿಂದ ಓಡಿ ಹೋಗಲು ನಿರ್ಧರಿಸಿದೆವು. ಅವನು ನನಗೆ ಭರವಸೆ ಕೊಟ್ಟ, ಶೈಲಜಾ, ನಿನ್ನ ಜೀವನವನ್ನು ರಾಣಿಯಂತೆ ಇರಿಸುತ್ತೇನೆ. ಆ ಮಾತುಗಳಿಗೆ ಮನಸ್ಸು ಕರಗಿತು. ನಾನು ಮನೆಯಿಂದ ಓಡಿ ಒಡನಾಡಿಗಳನ್ನು ಕಟ್ಟಿಕೊಂಡು ವಿಕ್ರಮ್ನೊಂದಿಗೆ ದೊಡ್ಡ ನಗರಕ್ಕೆ ಓಡಿ ಹೋದೆ. ಅವನ ಐಷಾರಾಮಿ ಮನೆಯಲ್ಲಿ ಜೀವನ ಆರಂಭವಾಯಿತು. ಎಲ್ಲವೂ ಕನಸಿನಂತಿತ್ತು. ಆದರೆ ಕನಸುಗಳು ಯಾವಾಗಲೂ ನಿಜವಾಗಿರುವುದಿಲ್ಲ. ನಗರದ ಜೀವನದ ನನಗೆ ಹೊಸದಾಗಿತ್ತು. ವಿಕ್ರಮ್ನ ಪ್ರೀತಿ, ಅವನ ಗಮನ ಎಲ್ಲವೂ ನನ್ನನ್ನು ಖುಷಿಯಿಂದ ತುಂಬಿತು. ಆದರೆ ಕೆಲವೊಮ್ಮೆ ಅವನ ವರ್ತನೆಯಲ್ಲಿ ಒಂದಿಷ್ಟು ದೂರವಿರುತ್ತಿತ್ತು. ಕೆಲಸದ ಒತ್ತಡ ಎಂದು ಅವನು ಹೇಳುತ್ತಿದ್ದ. ನಾನು ನಂಬಿದೆ. ಆದರೆ ನನ್ನ ಒಳಗೊಂದು ಧ್ವನಿ ಎಚ್ಚರಿಕೆ ಎಂದು ಎಚ್ಚರಿಸುತ್ತಿತ್ತು. ನಾನು ಆ ಧ್ವನಿಯನ್ನು ಕಡೆಗಣಿಸಿದೆ. ಕೆಲವು ತಿಂಗಳುಗಳು ಕಳೆದವು. ವಿಕ್ರಮ್ನೊಂದಿಗಿನ ಜೀವನ ಒಮ್ಮೆ ಸಿಹಿಯಾಗಿದ್ದರೆ ಒಮ್ಮೆ ಕಹಿಯಾಗುತ್ತಿತ್ತು. ಅವನು ಆಗಾಗ ದೂರವಾಗುತ್ತಿದ್ದ. ಒಂದು ದಿನ ನಾನು ಆಸ್ಪತ್ರೆಗೆ ಹೋಗಬೇಕು, ಒಂದು ಚಿಕಿತ್ಸೆಗೆ ಎಂದ. ನಾನು ಅವನ ಜೊತೆಗೆ ಹೋದೆ. ಆಸ್ಪತ್ರೆಯಲ್ಲಿ ನಾನು ಕಾಯುವ ಕೋಣೆಯಲ್ಲಿ ಕುಳಿತಿದ್ದೆ. ಒಬ್ಬ ನರ್ಸ್ ಬಂದು, ಮೇಡಮ್, ಇದನ್ನು ಕುಡಿಯಿರಿ, ಒತ್ತಡ ಕಡಿಮೆಯಾಗುತ್ತದೆ ಎಂದು ಜ್ಯೂಸ್ ಕೊಟ್ಟಳು. ಆ ಜ್ಯೂಸ್ ಸಿಹಿಯಾಗಿತ್ತು. ಆದರೆ ಕುಡಿದ ಕೆಲವೇ ಕ್ಷಣಗಳಲ್ಲಿ ನನ್ನ ತಲೆ ತಿರುಗಿತು. ಕಣ್ಣು ಮಂಜಾಯಿತು. ಎಚ್ಚರಾದಾಗ ನಾನು ಆಸ್ಪತ್ರೆಯ ಬೆಡ್ನಲ್ಲಿದ್ದೆ. ದೇಹವೆಲ್ಲ ದುರ್ಬಲವಾಗಿತ್ತು. ನಿಮಗೆ ಬಿ ಪಿ ಕಡಿಮೆಯಾಗಿತ್ತು ಎಂದು ಡಾಕ್ಟರ್ ಹೇಳಿದ. ಆದರೆ ನನ್ನ ಹೊಟ್ಟೆಯ ಬಳಿ ಸ್ಟಿಚ್ಗಳಿದ್ದವು ಗಮನಿಸಿದೆ. ಇದೇನು ಎಂದು ಕೇಳಿದಾಗ, ನೀವು ಕೆಳಗೆ ಬಿದ್ದಾಗ ಬೆಂಚ್ಗೆ ತಗುಲಿ ಗಾಯವಾಯಿತು ಎಂದರು. ಆದರೆ ನನ್ನ ಒಳಗೆ ಒಂದು ಶಂಕೆ ಮೂಡಿತು. ನಾನು ಬಿದ್ದಿದ್ದು ಗೊತ್ತಿಲ್ಲ, ಗಾಯವಾದ ಘಟನೆಯೂ ಗೊತ್ತಿಲ್ಲ. ವಿಕ್ರಮ್ನ ವರ್ತನೆಯು ತಣ್ಣಗಾಗಿತ್ತು. ನೀನು ಚಿಂತೆ ಮಾಡಬೇಡ, ಎಲ್ಲವೂ ಸರಿಯಾಗುತ್ತದೆ ಎಂದು ಹೇಳಿದ. ಆದರೆ ಅವನ ಕಣ್ಣುಗಳಲ್ಲಿ ಪ್ರೀತಿಯ ಬದಲು ಒಂದು ರೀತಿಯ ತಾತ್ಸಾರ ಇತ್ತು. ನಾನು ಮನೆಗೆ ಬಂದೆ. ಆದರೆ ದೇಹದ ದೌರ್ಬಲ್ಯ ತೊಲಗಲಿಲ್ಲ. ನಡೆಯಲು ಕಷ್ಟವಾಗುತ್ತಿತ್ತು. ವಿಕ್ರಮ್ನೊಂದಿಗಿನ ಸಂಬಂಧವು ಬದಲಾಗತೊಡಗಿದವು. ಅವನು ರಾತ್ರಿಗಳಲ್ಲಿ ತಡವಾಗಿ ಮನೆಗೆ ಬರುತ್ತಿದ್ದ. ನನ್ನೊಂದಿಗೆ ಮಾತನಾಡುವುದು ಕಡಿಮೆಯಾಯಿತು. ನನ್ನ ಒಳಗಿನ ಶಂಕೆ ದೊಡ್ಡದಾಗತೊಡಗಿತು. ಆಸ್ಪತ್ರೆಯ ಘಟನೆಯ ಬಗ್ಗೆ ಯೋಚಿಸಿದಾಗ ಏನೋ ತಪ್ಪಾಗಿದೆ ಎಂಬ ಭಾವನೆ ಕಾಡುತ್ತಿತ್ತು. ದಿನಗಳು ಕಳೆದಂತೆ ವಿಕ್ರಮ್ನ ವರ್ತನೆಯಲ್ಲಿ ಬದಲಾವಣೆ ಗೊತ್ತಾಗತೊಡಗಿತು. ಅವನು ಒಮ್ಮೆ ನನ್ನನ್ನು ರಾಣಿಯಂತೆ ಕಾಣುತ್ತಿದ್ದ, ಮತ್ತೊಮ್ಮೆ ಈಗ ನನ್ನನ್ನು ಕಡೆಗಣಿಸತೊಡಗಿದ. ಒಂದು ದಿನ ರಾತ್ರಿ ತಡವಾಗಿ ಮನೆಗೆ ಬಂದಾಗ, ಶೈಲಜಾ, ನಿನಗೆ ಮಕ್ಕಳಾಗುವುದಿಲ್ಲ, ನೀನು ಬಂಜೆ, ನಿನ್ನ ಜೊತೆ ಜೀವನ ಮಾಡಲು ಸಾಧ್ಯವಿಲ್ಲ ಎಂದ. ಆ ಮಾತುಗಳು ನನ್ನ ಹೃದಯವನ್ನು ಚೂರಿಯಂತೆ ಕೊಯ್ದಂತೆ ಆಗಿತ್ತು. ನೀನು ಹೊರಗೆ ಹೋಗು ಎಂದು ಮನೆಯಿಂದ ಒದ್ದ. ನಾನು ಒಡನಾಡಿಗಳೊಂದಿಗೆ ರಸ್ತೆಗಿಳಿದೆ. ಗೊಂದಲ, ಭಯ, ನೋವಿನೊಂದಿಗೆ ಒಂದು ಖಾಸಗಿ ಆಸ್ಪತ್ರೆಗೆ ಹೋದೆ. ಡಾಕ್ಟರ್ಗೆ ಎಲ್ಲವನ್ನು ವಿವರಿಸಿದೆ. ಆಸ್ಪತ್ರೆಯ ಘಟನೆ, ಸ್ಟಿಚ್ಗಳು, ದೌರ್ಬಲ್ಯ ಎಲ್ಲವನ್ನು ಡಾಕ್ಟರ್ ಪರೀಕ್ಷೆ ಮಾಡಿದಾಗ ಒಂದು ಆಘಾತಕಾರಿ ಸತ್ಯ ಬಯಲಾಯಿತು.
ನನ್ನ ಗರ್ಭಕೋಶವನ್ನು ತೆಗೆದಿದ್ದರು. ಇದು ಯಾವುದೋ ಶಸ್ತ್ರಚಿಕಿತ್ಸೆಯಿಂದ ಆಗಿರಬೇಕು, ಇದಕ್ಕೆ ನಿಮ್ಮ ಒಪ್ಪಿಗೆ ಇರಬೇಕಿತ್ತು ಎಂದು ಡಾಕ್ಟರ್ ಹೇಳಿದ. ನನ್ನ ತಲೆ ಸುತ್ತಿದಂತಾಯಿತು. ಆಸ್ಪತ್ರೆ, ಜ್ಯೂಸ್, ಸ್ಟಿಚ್ಗಳು, ವಿಕ್ರಮ್ನ ವರ್ತನೆ ಎಲ್ಲವೂ ಒಂದು ಕೊಂಡಿಯಂತೆ ಜೋಡಿಯಾಯಿತು. ನನ್ನನ್ನು ಮೋಸಗೊಳಿಸಲಾಗಿತ್ತು. ನಾನು ವಿಕ್ರಮ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದೆ, ಆದರೆ ಅವನು ಫೋನ್ಗೆ ಉತ್ತರಿಸಲಿಲ್ಲ. ಆಸ್ಪತ್ರೆಗೆ ಹಿಂತಿರುಗಿದೆ, ಆದರೆ ಅವರ ಬಳಿ ನನ್ನ ಯಾವುದೇ ದಾಖಲೆ ಇರಲಿಲ್ಲ. ಒಂದು ದೊಡ್ಡ ಷಡ್ಯಂತ್ರದ ಭಾಗವಾಗಿ ನಾನು ಸಿಕ್ಕಿಕೊಂಡಿದ್ದೆ. ನಾನು ಒಡನಾಡಿಗಳೊಂದಿಗೆ ರಸ್ತೆಯಲ್ಲಿದ್ದೆ, ಆದರೆ ಸತ್ಯವನ್ನು ಕಂಡುಹಿಡಿಯುವ ನಿರ್ಧಾರ ಮಾಡಿದೆ. ಒಬ್ಬ ಸ್ನೇಹಿತೆಯ ಮನೆಯಲ್ಲಿ ಆಶ್ರಯ ಪಡೆದೆ. ಅವಳ ಸಹಾಯದಿಂದ ಒಬ್ಬ ಖಾಸಗಿ ಗುಪ್ತಚರನನ್ನು ಭೇಟಿಯಾದೆ. ಅವನಿಗೆ ಎಲ್ಲ ವಿವರಗಳನ್ನು ಕೊಟ್ಟೆ. ಇದು ಸರಳವಾದ ಪ್ರಕರಣವಲ್ಲ, ಆಸ್ಪತ್ರೆ ದಾಖಲೆಗಳನ್ನು ಪರಿಶೀಲಿಸಲೇಬೇಕು ಎಂದ. ಆದರೆ ಆಸ್ಪತ್ರೆಯ ದಾಖಲೆಗಳು ಕಾಣೆಯಾಗಿದ್ದವು. ಗುಪ್ತಚರನ ಸಲಹೆಯಂತೆ ನಾನು ಆಸ್ಪತ್ರೆ ಸಿಬ್ಬಂದಿಯೊಬ್ಬರನ್ನ ಭೇಟಿಯಾದೆ. ಆಕೆಯ ಹೆಸರು ಲತಾ, ಒಬ್ಬ ನರ್ಸ್. ನಾನು ಆ ಜ್ಯೂಸ್ ಕೊಟ್ಟಿದ್ದೆ, ಆದರೆ ಅದರಲ್ಲಿ ಏನಿತ್ತು ಎಂದು ಗೊತ್ತಿರಲಿಲ್ಲ ಎಂದು ಆಕೆ ಒಪ್ಪಿಕೊಂಡಳು. ಆಕೆಯ ಮಾತುಗಳಿಂದ ವಿಕ್ರಮ್ನ ಕುಟುಂಬ ಆಸ್ಪತ್ರೆಗೆ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟಿತ್ತು ಎಂದು ಗೊತ್ತಾಯಿತು. ಆದರೆ ಏಕೆ? ಇದರ ಹಿಂದಿನ ಉದ್ದೇಶ ಏನಿತ್ತು? ಗುಪ್ತಚರನ ಸಹಾಯದಿಂದ ವಿಕ್ರಮ್ನ ಹಿನ್ನೆಲೆಯನ್ನು ತಿಳಿಯಲು ಪ್ರಯತ್ನಿಸಿದೆ. ಅವನ ಕುಟುಂಬ ಶ್ರೀಮಂತರಾಗಿದ್ದರೂ ಅವರ ವ್ಯವಹಾರದಲ್ಲಿ ಕೆಲವು ಕಾನೂನುಬಾಹಿರ ಚಟುವಟಿಕೆಗಳಿದ್ದವು. ವಿಕ್ರಮ್ನ ತಂದೆ ಒಂದು ದೊಡ್ಡ ಔಷಧ ಕಂಪನಿಯ ಮಾಲೀಕರಾಗಿದ್ದರು. ಆ ಕಂಪನಿಯ ಆಸ್ಪತ್ರೆಯೇ ನನ್ನ ಶಸ್ತ್ರಚಿಕಿತ್ಸೆ ನಡೆದಿದ್ದ ಸ್ಥಳ. ಒಂದು ಭಯಾನಕ ಶಂಕೆ ಮೂಡಿತು. ನನ್ನ ಗರ್ಭಕೋಶವನ್ನು ತೆಗೆದದ್ದು ಒಂದು ಷಡ್ಯಂತ್ರದ ಭಾಗವಾಗಿರಬಹುದೇ? ಲತಾ ನನಗೆ ಒಂದು ರಹಸ್ಯ ದಾಖಲೆಯನ್ನು ಕೊಟ್ಟಳು. ಅದರಲ್ಲಿ ವಿಕ್ರಮ್ನ ಕುಟುಂಬ ಒಂದು ಕಾನೂನುಬಾಹಿರ ಅಂಗಾಂಗ ಮಾರಾಟದ ಜಾಲದಲ್ಲಿ ಭಾಗಿಯಾಗಿತ್ತು ಎಂದು ತಿಳಿಯಿತು. ನನ್ನ ಗರ್ಭಕೋಶವನ್ನು ತೆಗೆದದ್ದು ಯಾವುದೋ ಶ್ರೀಮಂತ ಗ್ರಾಹಕನಿಗೆ ಮಾರಾಟ ಮಾಡಲು ಎಂದು ಶಂಕಿಸಿದೆ. ಆದರೆ ಇದನ್ನು ಸಾಬೀತುಪಡಿಸಲು ದಾಖಲೆಗಳು ಬೇಕಿದ್ದವು. ನಾನು ನನ್ನ ಕಥೆಯನ್ನು ಒಬ್ಬ ವಕೀಲರಿಗೆ ಹೇಳಿದೆ. ಅವರಿದು ದೊಡ್ಡ ಕೇಸ್, ಆದರೆ ಸಾಕ್ಷ್ಯ ಇಲ್ಲದೆ ಕಷ್ಟ ಎಂದರು. ನಾನು ಲತಾಳ ಸಹಾಯದಿಂದ ಆಸ್ಪತ್ರೆಯ ಒಳಗಿನ ಕೆಲವು ದಾಖಲೆಗಳನ್ನು ಸಂಗ್ರಹಿಸಿದೆ. ಆದರೆ ವಿಕ್ರಮ್ನ ಕುಟುಂಬದ ಒತ್ತಡದಿಂದ ಆಸ್ಪತ್ರೆಯ ಸಿಬ್ಬಂದಿ ಮೌನವಾಗಿದ್ದರು. ಒಂದು ದಿನ ಗುಪ್ತಚರನಿಂದ ಒಂದು ಆಡಿಯೋ ರೆಕಾರ್ಡ್ಗೆ ಸಿಕ್ಕಿತು. ಅದರಲ್ಲಿ ವಿಕ್ರಮ್ನ ತಂದೆ ಆಸ್ಪತ್ರೆಯ ಡಾಕ್ಟರ್ಗೆ ಶೈಲಜನ ಕೇಸ್ ಯಾರಿಗೂ ಗೊತ್ತಾಗಬಾರದು ಎಂದು ಹೇಳುತ್ತಿದ್ದ. ನಾನು ಆ ವಿಡಿಯೋನ ವಕೀಲರಿಗೆ ಕೊಟ್ಟೆ. ಅವರು ಕಾನೂನು ಹೋರಾಟಕ್ಕೆ ಸಿದ್ಧರಾದರು. ಆದರೆ ವಿಕ್ರಮ್ನ ಕುಟುಂಬ ನನಗೆ ಜೀವ ಬೆದರಿಕೆ ಒಡ್ಡಿತು. ಆದರೂ ನಾನು ಹಿಂದೆ ಸರಿಯಲಿಲ್ಲ. ಕೋರ್ಟ್ನಲ್ಲಿ ಕೇಸ್ ಆರಂಭವಾಯಿತು. ಆಡಿಯೋ ರೆಕಾರ್ಡಿಂಗ್, ಲತಾಳ ಸಾಕ್ಷ್ಯ, ಕೆಲವು ದಾಖಲೆಗಳು ನಮಗೆ ಬಲವನ್ನು ಕೊಟ್ಟವು. ವಿಕ್ರಮ್ನ ಕುಟುಂಬವನ್ನು ಕಾನೂನು ಮುಂದೆ ತಂದೆವು. ತೀರ್ಪಿನ ದಿನ ಕೋರ್ಟ್ ಆಸ್ಪತ್ರೆ ಕಾನೂನುಬಾಹಿರ ಚಟುವಟಿಕೆಗಳನ್ನು ಖಂಡಿಸಿತು. ವಿಕ್ರಮ್ನ ತಂದೆ, ಆಸ್ಪತ್ರೆಯ ಕೆಲವು ಡಾಕ್ಟರ್ಗಳಿಗೆ ಜೈಲು ಶಿಕ್ಷೆ ಆಯಿತು. ನಾನು ನನ್ನ ಜೀವನವನ್ನು ಮರು ನಿರ್ಮಾಣ ಮಾಡಿದೆ. ಒಬ್ಬ ಸಾಮಾಜಿಕ ಕಾರ್ಯಕರ್ತೆಯಾಗಿ ಇಂತಹ ಮೋಸದಿಂದ ಬದುಕು ಕಳೆದುಕೊಂಡವರಿಗೆ ಸಹಾಯ ಮಾಡಲು ಆರಂಭಿಸಿದೆ, ವಕೀಲರ ಜೊತೆ ಸೇರಿ. ವಿಕ್ರಮ್ನ ಪ್ರೀತಿ ಒಂದು ಮಾಯೆಯಾಗಿತ್ತು, ಆದರೆ ನನ್ನ ಒಳಗಿನ ಶಕ್ತಿ ನಿಜವಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.